ಭಾಷೆಯ ಪ್ರಶ್ನೆ ಬರೋದೇ ಇಲ್ಲ. ಸೊ ಇದೊಂದು ದೊಡ್ಡ ರಾಜಕೀಯ ಮತ್ತು ವಿಶೇಷವಾಗಿ ಇದರ ಅಪಾಯ ಬಹಳ ಸ್ಪಷ್ಟವಾಗಿ ಕಾಣೋದು. ಮೊದಲ ಮೂರು ನೀತಿಗಳಲ್ಲಿ ಅರವತ್ತೆಂಟು, ಎಂಬತ್ತಾರು, ಆ ರಿವೈಸ್ ತೊಂಬತ್ತೆರಡರ ನೀತಿಗಳಲ್ಲಿ ಅದನ್ನ ಒಂದು ಒಂದು ಪ್ಯಾರಾಗ್ರಾಫ್ ಆಗಿ ಹೇಳಿದ್ದಾರೆ. ಆದ್ರೆ ನೀವು ಹೊಸ ಶಿಕ್ಷಣ ನೀತಿ ಏನು ಎರಡ್ ಸಾವಿರದ ಇಪ್ಪತ್ತು ಬಂದಿದೆ, ಆ ನೀತಿಯನ್ನ ನಾವು ಬಹಳ ಸೂಕ್ಷ್ಮವಾಗಿ ಗಮನಿಸಿದ್ರೆ ಎಷ್ಟು ಅಪಾಯಕಾರಿಯಾಗಿ ಅವರು ಈ ನೀತಿಯನ್ನ ಏರ್ತಿದ್ದಾರೆ ಮತ್ತು ಆ ನೀತಿಯನ್ನ ಬಹಳ ಏನು ಬಹಳ ವ್ಯವಸ್ಥಿತವಾಗಿ ಅವರು ತಮ್ಮ ರಾಜಕೀಯ ಅಜೆಂಡಾ ಜೊತೆಗೆ ಬೆರೆಸಿದ್ದಾರೆ. ಏನವ್ರದ್ದು ಒಂದು ಭಾಷೆ ಒಂದು ದೇಶ, ಆ ಆ ತತ್ವ ಏನಿದೆ ಅದ್ರ ಜೊತೆ ಬಹಳ ಸಮ್ಮಿಲನಗೊಳಿಸಿ ಅದನ್ನ ಏನು ಫೌಂಡೇಶನ್ ಲರ್ನಿಂಗ್ ಅಲ್ಲಿ ಮಿಸ್ಕೋಟ್ ಮಾಡ್ತಕ್ಕಂಥದ್ದು. ಯು ಎನ್ ನ ಎಲ್ಲಾ ಅಧ್ಯಯನಗಳು ನಡೆದಿರೋದು ಬಹಳ ಮುಖ್ಯವಾಗಿ. ಯು ಎನ್ ತೊಂಬತ್ತಾರರಲ್ಲಿ ಒಂದು ಡಿಕ್ಲರೇಷನ್ ಕೂಡ ಹೊರಡಿಸಿದೆ, ಬಾರ್ಸಿಲೋನಾ ಡಿಕ್ಲರೇಷನ್ ಅಂತ. ಆ ಬಾರ್ಸಿಲೋನಾ ಡಿಕ್ಲರೇಷನ್ನಿನ ತಾತ್ಪರ್ಯನೇ ವಿಶೇಷವಾಗಿ ಎಲ್ಲಾ ಭಾಷಾ ಸಮುದಾಯಗಳು ಪ್ರಾಥಮಿಕ ಶಿಕ್ಷಣದಿಂದ ಮಾತ್ರ ಅಲ್ಲ, ವಿಶ್ವವಿದ್ಯಾನಿಲಯದ ಶಿಕ್ಷಣದವರೆಗೆ ಅವರವರ ಏನೋ ಭಾಷೆ ಏನು ಮಾತೃಭಾಷೆಗಳಿದಾವೆ ಅದರಲ್ಲೇ ಕಲಿಬೇಕು, ರಾಜ್ಯ ಭಾಷೆಗಳು ಕಲಿಬೇಕು ಅನ್ನೋದು ಅದ್ರ ತಾತ್ಪರ್ಯ. ಅಂತವನೇ ಇವ್ರು ಕೋಟ್ ಮಾಡಲ್ಲ. ಮಲ್ಟಿಲಿಂಗ್ವಲ್ ಏನೋ ಎಜುಕೇಶನ್, ಬಹುಭಾಷಾ ಕಲಿಕೆ ಏನಿದೆ ಅದು ಕಾಂಟೆಕ್ಸ್ಟೇ ಬೇರೆ, ಅದರ ಸಂದರ್ಭನೇ ಬೇರೆ, ಸನ್ನಿವೇಶನೇ ಬೇರೆ. ಅದನ್ನ ಕೋಟ್ ಮಾಡ್ಬಿಟ್ಟು ಮೂರನೇ ವಯಸ್ಸಿನಿಂದನೇ ಮೂರನೇ ಇದರಿಂದನೇ ಮಕ್ಕಳು ಏನು ಆರು ಏಳು ಭಾಷೆ ಕಲಿಬಹುದು, ಅದಕ್ಕೆ ಕಲಿಸ್ಬೋಣ ಅಂತ. ಆದ್ರೆ ಕಲಿಕೆಯ ದೃಷ್ಟಿಯಿಂದ ಸಂಶೋಧನೆಗಳು ಏನ್ ಹೇಳುತ್ತೆ ಅಂದ್ರೆ, ಈ ಕಾಗ್ನಿಟಿವ್ ಡೆವಲಪ್ಮೆಂಟ್ ಏನಿದೆ ಆ ಕಾಗ್ನಿಟಿವ್ ಡೆವಲಪ್ಮೆಂಟ್ ಗರಿಷ್ಠವಾಗಿ ಆಗ್ತಕ್ಕಂಥದ್ದು ತನ್ನ ಮಾತೃಭಾಷೆಯಲ್ಲಿ ಮಗು ಪ್ರಭುತ್ವದ ಮಟ್ಟವನ್ನ ಸಾಧಿಸಿದಾಗ. ಹಾಗಾಗಿ even N C R T ಏನೋ ಪಠ್ಯಕ್ರಮವನ್ನ ತಯಾರು ಮಾಡಿದಾಗ ಎರಡ್ ಸಾವಿರದ ಐದರಲ್ಲಿ ಸರಿಗೆ ಎಲ್ಲ ಗೊತ್ತು, ಎನ್ ಸಿ ಆರ್ ಟಿ ಪಠ್ಯಕ್ರಮ ಅಂದ್ರೆ ಎರಡ್ ಸಾವಿರದ ಐದರ ಪಠ್ಯಕ್ರಮ ಇಡೀ ಭಾರತದಲ್ಲಿ ಮಾತ್ರ ಅಲ್ಲ, ಪ್ರಪಂಚದಲ್ಲೇ ನಾವು ಒಂದು ಹೊಸ ಕಲಿಕೆಯ ಒಂದು ವಿಧಾನವನ್ನ ಕಂಡುಕೊಂಡ್ವಿ. ಅದನ್ನ ನಾವು ರಚನಾವಾದ ಅಂತ, ಕನ್ಸ್ಟ್ರಕ್ಟಿವಿಸಮ್ ಅಂತ. ಅಂದ್ರೆ ಮಗು ಈಗಾಗಲೇ ಏನ್ ಕಲ್ತು ಬಂದಿರುತ್ತೆ, ಸಮುದಾಯದ ಭಾಷೆ, ವೊಕಾಬ್ಯುಲರಿ, ಪದ ಸಂಪತ್ತು, ವಾಕ್ಯ ರಚನೆ, ಅದರ ಆಧಾರದ ಮೇಲೆ ಇಡೀ ಜ್ಞಾನದ ವ್ಯವಸ್ಥೆಯನ್ನ ಕಟ್ಕೊಡ್ಬೇಕು ಅಂತ.
ಬನ್ನಿ. ಸಾರಿ. ನಮಸ್ಕಾರ. ಓ ಗುರು.
Sir. Sorry sorry, traffic ಇತ್ತು ಮಧ್ಯೆ.
ಸೊ ಅದು ಮೂಲಭೂತವಾಗಿ ಸಂಶೋಧನೆಯ ನೆಲೆಯಲ್ಲಿ ತಯಾರಾದಂತ ಪಠ್ಯಕ್ರಮ. ಅದನ್ನ ರೂಪಿಸಿದಂತ ಕ್ರಮ ಮತ್ತು ಹೇಗೆ ಪದ ಸಂಪತ್ತು ಒಂದನೇ ತರಗತಿಗೆ ಬರೋ ಮಗು ಎಷ್ಟು ಶ್ರೀಮಂತವಾದಂತ ಪದ ಸಂಪತ್ತನ್ನ ಒಂದು ಏನೋ ತನ್ನ ಮಾತೃಭಾಷೆಯಲ್ಲಿ ಕಟ್ಕೊಂಡ್ ಬರುತ್ತೆ, ಅದನ್ನ ನಾವು ಸಂಪೂರ್ಣವಾಗಿ ನಾಶ ಮಾಡಿ ಈ ಬೇರೆ ಭಾಷೆಯಲ್ಲಿ ಕಲ್ಸೋದಿದೆಯಲ್ಲ, ಬಹುಶಃ ಅದು ನಾವು ಮಕ್ಕಳಿಗೆ ಮಾಡ್ತಿರೋ ಕಳೆದ ಎಪ್ಪತ್ತೈದು ವರ್ಷದಿಂದ ದೊಡ್ಡ ದೌರ್ಜನ್ಯ. ಅದಕ್ಕಿಂತ ಇನ್ನೊಂದು ದೌರ್ಜನ್ಯ ಬೇರೆ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಂದ್ರೆ ಮಗು ಏನೆಲ್ಲ ಕಲ್ತು ಬಂದಿರುತ್ತೆ ಅದನ್ನ ಸಂಪೂರ್ಣ ನಿರಾಕರಿಸಿ, ಇದು ಕಲಿಕೆ ಅಲ್ಲ, ನೀನ್ ಕಲ್ತಿರೋದು ಇದಲ್ಲ, ಇದನ್ನ ಕಲ್ತಾಗ ಮಾತ್ರ ನಿನ್ನ ಕಲಿಕೆ ಪ್ರಾರಂಭ ಆಗುತ್ತೆ ಅಂತ ಹೇಳೋದೇನೆ ಬಹಳ ದೊಡ್ಡ ಒಂದು ಅವೈಜ್ಞಾನಿಕವಾದಂತ ಕಲಿಕಾ ಕ್ರಮ. ಸೊ ಹಾಗಾಗಿ ಇವತ್ತಿನ ಸಂದರ್ಭದಲ್ಲಿ ಮಗು ಮುಖ್ಯವಾಗಿ ತನ್ನ ಒಂದು ರಾಜ್ಯ ಭಾಷೆ, ಮಾತೃಭಾಷೆ ಏನಿದೆ ಅದರಲ್ಲಿ ಕಲಿಕೆಯನ್ನ ಪ್ರಾರಂಭ ಮಾಡಿ ಒಂದು ಪ್ರಭುತ್ವದ ಮಟ್ಟಕ್ಕೆ ಬಂದ ಮೇಲೆ ಎಲ್ ಟು ಎರಡನೇ ಭಾಷೆಯನ್ನ ಕಲೀಲಿಕ್ಕೆ ಅದಕ್ಕೆ ಎಲ್ಲಾ ರೀತಿಯ ಒಂದು ಮಾನಸಿಕವಾದಂತಹ ಸಿದ್ಧತೆ ಮತ್ತು ನಿಮ್ಮ ಮೆದುಳಿನ ಸಂರಚನೆ ಕೂಡ ಆ ರೀತಿಯಲ್ಲಿ ನಡೆದಿರುತ್ತೆ ಅನ್ನೋದನ್ನ ಎಲ್ಲಾ ಸಂಶೋಧನೆಗಳು ವೈಜ್ಞಾನಿಕವಾಗಿ ರೂಪಿಸಿದಾವೆ. ಹಾಗಾಗಿ ಹಿಂದಿಯನ್ನ ತಂದು ಅಥವಾ ಬೇರೆ ಯಾವುದೋ ಸಂಸ್ಕೃತವನ್ನ ತಂದು ನಮ್ಮ ಮಕ್ಕಳ ಮೇಲೆ ಏರೋದು ಅಂತ ಹೇಳಿದ್ರೆ ನಮ್ಮ ಮಕ್ಕಳ ಕಲಿಕೆಯನ್ನ ಸಂಪೂರ್ಣವಾಗಿ ಒಂದು ಏನೋ ಕಸಿದ್ಕೊಳ್ತಕ್ಕಂಥದ್ದು ಮತ್ತು ನಾಶ ಮಾಡ್ತಕ್ಕಂಥದ್ದು. ಹಾಗಾಗಿ ಎಲ್ಲೋ ಒಂದ್ ಕಡೆ ನಾವು ಬಹಳ ಈ ಹಿಂದಿ ಏರಿಕೆಯನ್ನ ನೋಡಿದಾಗ ನಾವೆಲ್ಲ ಹಿಂದಿ ಮೂರನೇ ಭಾಷೆ ಕಲಿತಿದ್ದ ಅನುಭವಿಸಿದಂತಹ ಆ ನೋವು ಇದೆಯಲ್ಲ, ಬಹುಶಃ ಅದಿಲ್ಲದೆ ಇದ್ರೆ ನಮ್ಮ ಭಾಷಾ ಸಾಮರ್ಥ್ಯ ಆಗ್ಲಿ, ನಮ್ಮ ಕಲಿಕೆಯ ಸಾಮರ್ಥ್ಯ ಆಗ್ಲಿ, ಅಥವಾ ನಮ್ಮ ಜ್ಞಾನ ವಿಸ್ತರಣೆಯ ಸಾಮರ್ಥ್ಯ ಆಗ್ಲಿ ಬೇರೆನೆ ಆಗಿರ್ತಾ ಇತ್ತು. ಸೊ ನಾವು ಆ ಏನು ಹತ್ತು ವರ್ಷಗಳ ಕಾಲ ವಂಚಿತರಾಗಿ ಆ ಭಾಷೆಯನ್ನ ಕಲೀಲಿಕ್ಕೆ ಅಂತ ಒಂದು ವಂಚನೆ ಕರ್ನಾಟಕದ ಮಕ್ಕಳಿಗೆ ಮುಂದೆ ಆಗಬಾರ್ದು. ಹಾಗಾಗಿ ನಾವು ಈ ತ್ರಿಭಾಷಾ ಸೂತ್ರ ಏನಿದೆ ಅದನ್ನ ಸಂಪೂರ್ಣವಾಗಿ ಧಿಕ್ಕರಿಸಬೇಕು ಮತ್ತು ಎರಡು ಭಾಷೆ ಕಲಿಕಾ ಸೂತ್ರ ಏನಿದೆ ಆ ಭಾಷಾ ಸೂತ್ರವನ್ನ ಒಪ್ಕೋಬೇಕು. ಮತ್ತು ಇದಕ್ಕೆ ಆ ಏನೋ ಪೂರಕವಾಗಿ ರಾಜ್ಯ ಶಿಕ್ಷಣ ನೀತಿಯನ್ನ ಏನು ನಾವು ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ಏನೋ ಧಿಕ್ಕರಿಸಿ ಕೈ ಬಿಟ್ಟು ರಾಜ್ಯ ಶಿಕ್ಷಣ ನೀತಿಯನ್ನ ಆ ಏನೋ ಅದನ್ನ ರೂಪಿಸ್ಲಿಕ್ಕೆ ಆಯೋಗವನ್ನ ರಚನೆ ಮಾಡಿದ್ರು. ಆಯೋಗ ಕೂಡ ಇದಕ್ಕೆ ಬೆಂಬಲವಾಗಿ ಪೂರ್ಣವಾಗಿ ದ್ವಿಭಾಷಾ ಕಲಿಕಾ ಸೂತ್ರವನ್ನ ಆದಷ್ಟು ಬೇಗ ಕರ್ನಾಟಕ ಸರ್ಕಾರ ಅಳವಡಿಸ್ಕೊಳ್ಳೋದ್ರ ಮೂಲಕ ಕರ್ನಾಟಕದ ಮಕ್ಕಳಿಗೆ ಯಾರು ಶಾಲಾ ಶಿಕ್ಷಣದಲ್ಲಿ ಹತ್ತತ್ರ ಒಂದು ಒಂದು ಕೋಟಿ ಇಪ್ಪತ್ತು ಲಕ್ಷ ಮಕ್ಕಳು ಏನ್ ಕಲಿತಾ ಇದ್ದಾರೆ ಅವ್ರಿಗೆ ನ್ಯಾಯವನ್ನ ಒದಗಿಸ್ಬೇಕು ಅನ್ನೋ ಒಂದು ಅಂಶವನ್ನ ಬಹಳ ಸ್ಪಷ್ಟವಾಗಿ ಹೇಳಿದೆ. ಬಹುಶಃ ಇದು ಬಹಳ ಸಕಾಲ. ವಿಶೇಷವಾಗಿ ನಾನು ಎಲ್ಲರೂ ತಮ್ಮ ಹಿರಿಯರಲ್ಲಿ ಪ್ರಾರ್ಥಿಸ್ಕೊಳ್ಳೋದೇನಂದ್ರೆ, ಸಿದ್ದರಾಮಯ್ಯನವರು ನವೆಂಬರ್ ಒಂದನೇ ತಾರೀಕು ರಾಜ್ಯೋತ್ಸವದ ಭಾಷಣ ಮಾಡ್ಲಿದ್ದಾರೆ. ಬಹುಶಃ ಇದನ್ನ ಅನೌನ್ಸ್ ಮಾಡ್ಲಿಕ್ಕೆ ಐತಿಹಾಸಿಕವಾಗಿ ಆ ಸಂದರ್ಭ ಬಿಟ್ರೆ ಬೇರೆ ಇನ್ಯಾವ ಸಂದರ್ಭನೂ ಸೂಕ್ತ ಅಲ್ಲ ಅಂತ ನಾನು ಭಾವಿಸ್ತೇನೆ. ಸೊ ಹಾಗಾಗಿ ಒಂದು ವೈಜ್ಞಾನಿಕ ದೃಷ್ಟಿಯಿಂದ, ಮಕ್ಕಳ ಕಲಿಕೆಯ ದೃಷ್ಟಿಯಿಂದ ಕನ್ನಡ ನಾಡಿನಲ್ಲಿ ಒಂದು ಬಲಿಷ್ಠವಾದಂತ ಕಲಿಕಾ ವ್ಯವಸ್ಥೆಯನ್ನ ತನ್ನ ಭಾಷಾ ಏನು ನೆಲೆಯಿಂದ ಕಟ್ಕೊಳ್ಳೋ ದೃಷ್ಟಿಯಿಂದ ಮತ್ತು ಎಲ್ಲಕ್ಕಿಂತ ಮಿಕ್ಕಿಲಾಗಿ ಇವತ್ತು ದೇಶದಲ್ಲಿ ನಡೀತಾ ಇರ್ತಕ್ಕಂಥ ರಾಜಕೀಯದ ಒಂದು ಏನೋ ಒಂದು ಆ ಬಹಳ ಹುನ್ನಾರ ಏನಿದೆ ಅದನ್ನ ಒಂದು ರೀತಿನಲ್ಲಿ ಆ ಹತ್ತಿಕ್ಕಿ ನಿಜವಾದ ಪ್ರಜಾಪ್ರಭುತ್ವದ ಕಡೆ ನಾವು ಸಾಗ್ಬೇಕು ಅಂದ್ರೆ ಬಹುಶಃ ಎರಡು ಭಾಷಾ ಕಲಿಕೆ ಬಹಳ ಮುಖ್ಯವಾದಂತ ಒಂದು ಐತಿಹಾಸಿಕ ತೀರ್ಮಾನ ಆಗುತ್ತೆ. ಹಾಗಾಗಿ ತಾವೆಲ್ಲರೂ ಕೂಡ ಮುಖ್ಯಮಂತ್ರಿಯವರನ್ನ ಈ ವಿಷಯದಲ್ಲಿ ಒಲಿಸಿ ಬಹುಶಃ ಒಂದನೇ ತಾರೀಕದು ಅನೌನ್ಸ್ ಆದ್ರೆ ಮುಂದಿನ ಶೈಕ್ಷಣಿಕ ವರ್ಷದಿಂದಲೇ ಇಪ್ಪತ್ತಾರು ಇಪ್ಪತ್ತೇಳರಿಂದ ಅದು ಪೂರ್ಣವಾಗಿ ಜಾರಿ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಹಿಂದಿಯಿಂದ ಏನೆಲ್ಲ ಅನಾಹುತ ಆಯ್ತು ಅಂತ ಮಾತಾಡೋದು ಬೇಡ, ಯಾಕಂದ್ರೆ ಎಷ್ಟು ಮಕ್ಳು ಹಿಂದಿನಲ್ಲಿ ಫೇಲ್ ಆದ್ರೋ ಅವ್ರು ಯಾರು ಹತ್ತನೇ ತರಗತಿಯನ್ನ ಮುಂದುವರಿಸಿದಂತ ಉದಾಹರಣೆಗಳು ದತ್ತಾಂಶಗಳು ಇಲ್ಲ. ಯಾಕಂದ್ರೆ ಬಹಳ ಅವರಿಗೆ ಒಂದ್ ರೀತಿನಲ್ಲಿ ವಿಶೇಷವಾಗಿ ಹೆಣ್ಮಕ್ಳಿಗೆ, ಗ್ರಾಮೀಣ ಭಾಗದ ಮಕ್ಕಳಿಗೆ ಅದು ದೊಡ್ಡ ಹೊಡೆತವನ್ನ ಕೊಟ್ಟಿದೆ. ಸೊ ಹಾಗಾಗಿ ನಾವೆಲ್ಲರೂ ಕೂಡ ಈ ಮಕ್ಕಳನ್ನ ಏನೋ ಮುಂದಿನ ಅವರ ಭವಿಷ್ಯದ ದೃಷ್ಟಿಯಿಂದ ಅವರನ್ನ ಕೈ ಹಿಡಿಯೋದು ನಾವು ವಯಸ್ಕರಾಗಿ ನಮ್ಮ ಜವಾಬ್ದಾರಿ ಅಂತ ನಾನು ಭಾವಿಸ್ಕೋತೇನೆ. ಹಾಗಾಗಿ ಮತ್ತೊಮ್ಮೆ ತಮ್ಮೆಲ್ಲರೂ ಕೂಡ ಈ ಒಂದು ವಿಷಯವನ್ನ ಮುಂದಿಟ್ಕೊಂಡು ನಾವು ಮುಖ್ಯಮಂತ್ರಿಯವರನ್ನ ಭೇಟಿ ಮಾಡಿ ಅದನ್ನ ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಮುಖ್ಯಮಂತ್ರಿಯವರಿಗಾಗ್ಲೇ ಎರಡು ಮೂರು ಸಾರಿ ಅದನ್ನ ಎರಡು ದ್ವಿಭಾಷಾ ಕಲಿಕೆಯನ್ನ ನಾನು ಪ್ರಸ್ತಾಪ ಮಾಡಿದ್ದಾರೆ.
ಪ್ರಸ್ತಾಪ.
ಅವರು ಒಂದ್ಸಾರಿ ಕೇಳಿದ್ರು, ಯಾವ್ದು ಇದು, ಎಷ್ಟು ರಾಜ್ಯಗಳಲ್ಲಿ ಇದೆ ಅಂತ. ಈ ನಾಲ್ಕು ರಾಜ್ಯಗಳಲ್ಲಿ ಬಿಟ್ರೆ ದ್ವಿಭಾಷಾ ಸೂತ್ರ ಎಲ್ಲೂ ಇಲ್ಲ. ಹಿಂದಿನಲ್ಲಿ ಬೈ ಡಿಫಾಲ್ಟ್ ಅದು ಆ ಎರಡು ಭಾಷೆಯ ಕಲಿಕೆನೇ ಆಗಿದೆ. ಸೊ ಹಾಗಾಗಿ ಸೊ ಅದು ಆಗಿದೆ. ಸೊ ನಮ್ಮ ಬಹುಶಃ ತಾವೆಲ್ಲರೂ ಹಿರಿಯರು ಹೇಳಿದ್ರೆ ಅದು ಬೇರೆ ರೀತಿನೇ ಆಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ. ಸೊ ಹಾಗಾಗಿ
ಇದು ಮಾತೃಭಾಷೆ ಅಂತ ಅನ್ನೋದೇ ತಪ್ಪಾಯ್ತೇನೋ ಅನ್ಸುತ್ತೆ ನನಗೆ. ಅಲ್ಲ.
ಅಲ್ಲ, ಇದು ಒಂದು ಏನು ಈಗಾಗಲೇ ನಮ್ಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆಗಿರೋ ಹಿನ್ನಡೆ ಏನಿದೆ ಆ ಒಂದು ನೆಲೆಯಲ್ಲಿ ಮಾತೃಭಾಷೆ ಅಂತಕ್ಕಂಥ ಬಳಕೆ, ಈವನ್ ಕೊಠಾರಿ ಆಯೋಗ ಕೂಡ ಮಾತೃಭಾಷೆಯಲ್ಲಿ ಕಲಿಕೆ ಆಗ್ಬೇಕು ಅಂದಾಗ ಎಲ್ಲಾ ಮಾತೃಭಾಷೆಗಳು ಅಂತ ಅಲ್ಲ, ಯಾವ ಮಾತೃಭಾಷೆಗಳಲ್ಲಿ ಕಲಿಕೆ ಸಾಧ್ಯ ಆ ಮಾತೃಭಾಷೆಗಳು ಮಾತ್ರ. ಸೊ ಅದನ್ನ ನಾವು ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಆದ್ ಆದ್ರಿಂದನೇ ಶಿಕ್ಷಣ ಹಕ್ಕು ಕಾಯ್ದೆನಲ್ಲಿ ಟ್ವೆಂಟಿ ನೈನ್ ಟು ಎಫ್ ಅಲ್ಲಿ ನಾವು ಬರೆಯುವಾಗ ಸಾಧ್ಯವಾದ ಮಟ್ಟಿಗೆ ಅಂತ ಬರೆದಿರೋ ಕಾರಣ ಏನಂದ್ರೆ ಎಲ್ಲಾ ಮಾತೃಭಾಷೆನಲ್ಲೂ ಕಲಿಕೆಯನ್ನ ಮಾಡೋದು ಕಷ್ಟ. ಹಾಗಾಗಿ ಯಾವ್ಯಾವ ಭಾಷೆಗಳು ಕಲಿಕೆಗೆ ಪೂರಕವಾಗಿರ್ತವೆ, ಕಲಿಕೆಗೆ ಒಂದು ರೀತಿ ಸಾಧ್ಯ ಇರುತ್ತೆ, ಅಂತ ಭಾಷೆಗಳಲ್ಲಿ ಕಲಿಸ್ಬೇಕು ಅನ್ನೋದೇ ಮೂಲಭೂತ ಹಕ್ಕಿನ ಮುಖ್ಯವಾದಂತ ಉದ್ದೇಶ. ಟ್ವೆಂಟಿ ನೈನ್ ಟು ಎಫ್ ಅಲ್ಲಿ ಅದನ್ನ ಬರ್ದಿದ್ದು. ಆದ್ರೆ ನಮ್ಗೆ ಹಿನ್ನಡೆ ಆದ್ಮೇಲೆ ಆ ಆಸ್ ಫಾರ್ ಆಸ್ ಪಾಸಿಬಲ್ ಸಾಧ್ಯವಾದಷ್ಟೂನು ಬೇಡ ಅನ್ನೋ ಪದನ ಕಿತ್ತಾಕಿದೀವಿ. ಈಗ ಕಿತ್ತಾಕಿ ಒಂದು ಹೊಸ ಕಾಯ್ದೆಯನ್ನ ನಾವು ರೂಪಿಸಿ ಎರಡ್ ಸಾವಿರದ ಹದಿನೈದರಲ್ಲಿ, ಅದು ಬಹುಶಃ ಮೊನ್ನೆ ಮುಖ್ಯಮಂತ್ರಿಗಳು ಎರಡು ತಿಂಗಳ ಹಿಂದೆ ಹೋದಾಗ ರಾಷ್ಟ್ರಾಧ್ಯಕ್ಷರನ್ನ ಭೇಟಿ ಮಾಡಿ ಆ ಮಸೂದೆಗೆ ಬೇಗ ಒಪ್ಪಿಗೆಯನ್ನ ಕೊಡ್ಬೇಕು ಅಂತಾನೂ ಕೂಡ ಕೇಳಿದ್ದಾರೆ. ಅದೇನಾದ್ರೂ ಬಂದ್ರೆ ಆಸ್ ಫಾರ್ ಆಸ್ ಪಾಸಿಬಲ್ ಅನ್ನೋ ಪದ ಶಿಕ್ಷಣ ಹಕ್ಕು ಕಾಯ್ದೆನಲ್ಲಿ ನಮ್ಮ ರಾಜ್ಯಕ್ಕೆ ಇರಲ್ಲ, ಅದು ಕಡ್ಡಾಯವಾಗಿ ಮಾತೃ ಭಾಷೆನಲ್ಲೇ ಶಿಕ್ಷಣವನ್ನ ಕೊಡ್ಬೇಕು ಅಂತಕ್ಕಂಥದ್ದು. ಆಮೇಲೆ ಕನ್ನಡ ಕಲಿಕಾ ಅಧಿನಿಯಮವನ್ನ ತಂದಿದ್ದ ಉದ್ದೇಶನೂ ಅದೇ, ಯಾವುದೇ ಮಾಧ್ಯಮದ ಮಕ್ಕಳು ಕನ್ನಡವನ್ನ ಮೊದಲನೇ ಅಥವಾ ಎರಡನೇ ಭಾಷೆಯಾಗಿ ಕಲೀಲೇಬೇಕು, ಬೇರೆ ಇನ್ಯಾವ ಆ ಏನೋ ಏನೋ ಆ ಅವಕಾಶಗಳು ಇಲ್ಲ.
ಚಾನ್ಸ್ ಇಲ್ಲ, ಅವಕಾಶ ಇಲ್ಲ.
ಇಲ್ಲ ಮೊದಲನೇ ಭಾಷೆ ಕಲಿಬೇಕು, ಇಲ್ಲ ಬೇರೆ ಇವನ್ ಬೇರೆ ಮಾಧ್ಯಮದವರು ಕೂಡ ಅವರ ಮಾತೃಭಾಷೆಯನ್ನ ತೆಗೆದುಕೊಂಡ್ರೆ ಅವಾಗ ಕನ್ನಡ ಎರಡನೇ ಭಾಷೆ ಆಗಿ ಅವ್ರು ಕಲೀಲೇಬೇಕಾಗುತ್ತೆ. ಸೊ ಆ ತರದ ಒಂದು ಒಂದು ಹೊಸ ಸಂದರ್ಭದಲ್ಲಿ ನಾವಿರೋದ್ರಿಂದ ಬಹುಶಃ ಇದು ಸಕಾಲ ನಾವು ಆ, ಅದನ್ನ ತಿಳಿಸಿ ಇದ್ ಮಾಡ್ಲಿಕ್ಕೆ. ಎಸ್ ಜಿ ಎಸ್ ಅವರು ದಯವಿಟ್ಟು ಸ್ವಲ್ಪ ಈ ವಿಷಯದಲ್ಲಿ ನಮಗೆ ನೆರವಾಗ್ಬೇಕು ಅಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಸಂಘಟನೆ
ಅಲ್ಲ, ಆದ್ರೂ ಸರ್ ಸ್ವಲ್ಪ ನೇತೃತ್ವದ ವಿಷಯ ಬಂದಾಗ
ಇಲ್ಲ, ಹಿರಿಯರಿದ್ದಾರೆ ನೇತೃತ್ವಕ್ಕೆ. ಇದು ಸಂಘಟನೆಯ ಒಂದು ಹೋರಾಟವೇ ಹೊರತು ಏಕವ್ಯಕ್ತಿ ಹೋರಾಟದ್ದಲ್ಲ ಇದು, ಅಥವಾ ಯಾರನ್ನೇ ವೈಯಕ್ತಿಕವಾಗಿ ನಂಬ್ಕೊಳ್ಳೋದಲ್ಲ. ತಾತ್ವಿಕತೆ ಬಹಳ ಗಟ್ಟಿಯಾಗಿದ್ದಾಗ ಅದಕ್ಕೆ ಸಿಗೋ ಗೆಲುವು ಸಿಕ್ಕೇ ಸಿಗುತ್ತೆ. ಇಲ್ಲಿ ಮೇಡಮ್ ಒಂದು ಪ್ರಶ್ನೆ ಎತ್ತಿದ್ರಲ್ಲ, ಮಾತೃಭಾಷೆ ಅನ್ನೋದು. ಇವತ್ತು ಜಗತ್ತಿನಾದ್ಯಂತಲೂ ಕೂಡ ನಾನು ಹೇಳುವಂಥದ್ದು, ಮಾತೃಭಾಷೆ ಅನ್ನುವುದನ್ನು ಶಿಕ್ಷಣ ಮಾಧ್ಯಮಕ್ಕೆ ಬಳಸ್ತಾ ಇರೋದೇನೆ ಅವೈಜ್ಞಾನಿಕವಾದ್ದು. ವೈಜ್ಞಾನಿಕ ಅನ್ನುವುದಕ್ಕಿಂತ ಅದನ್ನು ಅವೈಜ್ಞಾನಿಕ ಅಂತ. ಯಾಕೆಂದರೆ ಎಲ್ಲ ಮಾತೃಭಾಷೆಗಳಿಗೂ ಲಿಪಿ ಇಲ್ಲ. ಲಿಪಿ ಇರುವ ಭಾಷೆಗಳು ನಮ್ಮ ದೇಶದೊಳಗೆ ಅಂಗೀಕೃತವಾದ ಭಾಷೆಗಳಿವೆ. ಯಾಕೆಂದರೆ ನಮ್ಮ ದೇಶವೇನೇ ಭಾಷಾವಾರು ಪ್ರಾಂತ ರಚನೆಯಲ್ಲಿ ರಾಜ್ಯಗಳನ್ನು ರೂಪಿಸಿರುವಂಥದ್ದು. ಆ ದೃಷ್ಟಿಯಿಂದ ಆಯಾ ರಾಜ್ಯದ ಭಾಷೆ ಅದು ಪರಿಸರ ಭಾಷೆ, ಅದು ರಾಜ್ಯ ಭಾಷೆ, ಅದು ಮಾತೃಭಾಷೆ. ಈ ತರಹದಲ್ಲಿ ಸ್ವೀಕರಿಸಬೇಕು. ಯಾಕೆಂದರೆ ನಮ್ಮ ಕರ್ನಾಟಕದೊಳಗೇನೆ ಬಹುಭಾಷೆಗಳಿವೆ, ಎಷ್ಟೋ ಭಾಷೆಗಳಿಗೆ ಲಿಪಿಯೇ ಇಲ್ಲ.
ಮಾತೃಭಾಷಾ ಶಿಕ್ಷಣ ಅಂತನ್ನೋದನ್ನು ಅವರಿಗೆ ಹೇಳಿದಾಗ ಹೆಂಗೆ ಸಾಧ್ಯವಾಗುತ್ತೆ ಅದು? ಆ ದೃಷ್ಟಿಯಿಂದ ನಮ್ಮ ದೇಶಕ್ಕೆ ಸಂಬಂಧಪಟ್ಟಂತೆ ಶಿಕ್ಷಣಕ್ಕೆ ಹೇಳಬೇಕಾದಾಗ ಪ್ರಾದೇಶಿಕ ಭಾಷೆ, ರಾಜ್ಯ ಭಾಷೆ ಅನ್ನುವ ಪರಿಭಾಷೆಯನ್ನೇ ಬಳಸಬೇಕೇ ಹೊರತು ಮಾತೃಭಾಷೆ ಅನ್ನೋದು ಅನ್ವಯವಾಗುವುದಲ್ಲ. ಯಾಕೆಂದರೆ ಮಾತೃಭಾಷೆ ಅನ್ನೋದನ್ನ ಇಟ್ಕೊಂಡು ಇವತ್ತು ಇಡೀ ನ್ಯಾಯಾಂಗ ಏನಿದೆಯಲ್ಲ, ಎಲ್ಲ ಪ್ರಾದೇಶಿಕ ಭಾಷೆಗಳು ನಾಶವಾಗೋದಕ್ಕೆ ಕಾರಣವಾಗ್ತಾ ಇದೆ. ಮಾತೆತ್ತಿದ್ರೆ ಎಲ್ಲ ಖಾಸಗಿ ವಲಯದವ್ರು ಏನಾಗ್ತಾರೆ, ಮಾತೃಭಾಷೆ ಅಂತನ್ನೋದು ಅದು ಪೋಷಕರ ಆಯ್ಕೆಗೆ ಸಂಬಂಧಿಸಿದ್ದು ಅಂತನ್ನೋದನ್ನು ಹೇಳಿಬಿಟ್ಟು ಅವರು ಇಂಗ್ಲೀಷ್, ಹಿಂದಿ, ಸಂಸ್ಕೃತ ಇವಕ್ಕೆ ಮಾತ್ರ ಸೀಮಿತವಾಗ್ತಾರೆ. ಹೆಚ್ಚು ಅಂತಂದರೆ ಒಂದು ಜರ್ಮನಿ, ಜಪಾನ್, ಫ್ರೆಂಚ್ ಇತ್ಯಾದಿಯಾಗಿರ್ತಕ್ಕಂಥ ಭಾಷೆಗಳನ್ನು ಫಾರಿನ್ ಲ್ಯಾಂಗ್ವೇಜ್ ಏನಿರ್ತವೋ ಅವುಗಳನ್ನು ಸ್ವೀಕರಿಸ್ತಾರೆ. ಇದರಲ್ಲಿ ನುರಿಕ್ ಹೋಗವು ಯಾವುವು ಅಂತಂದರೆ ಪ್ರಾದೇಶಿಕ ಭಾಷೆಗಳು. ಅದು ಆ ದೃಷ್ಟಿಯಿಂದಲೇ ಇವತ್ತು ತಮಿಳ್ ನಮಗೆ ಒಂದು ಆದರ್ಶ ಅಂತ ನನಗನ್ಸುತ್ತೆ. ಅವರು ದ್ವಿಭಾಷಾ ನೀತಿ ಸ್ವೀಕರಿಸಿರೋದು, ಅವರು ತ್ರಿಭಾಷಾ ನೀತಿ ಅಲ್ಲ. ನಮ್ಮವರು ಆ ಹೊತ್ತಲೇ ತಪ್ಪಿದ್ರು. ತಪ್ಪಿದ್ರ ಎಡವಟ್ಟು ಈ ಈಗಿನ ದುರಂತ. ಅಲ್ಲಿ ನೀವು ನೋಡಿ, ತಮಿಳ್ನಾಡಿನಲ್ಲಿ ಮೊನ್ನೆ ಮೊನ್ನೆವರೆಗೂ ಕೂಡ ಫಸ್ಟ್ ಲ್ಯಾಂಗ್ವೇಜನ್ನು ತಮಿಳಾಗಿ ಕಡ್ಡಾಯವಾಗಿತ್ತು. ಎಲ್ಲ ಕಡೆಯಲ್ಲಿಯೂ ಸೆಂಟ್ರಲ್ ಸ್ಕೂಲ್ ಆಗಲಿ, ಇಂಟರ್ನ್ಯಾಷನಲ್ ಸ್ಕೂಲ್ ಆಗಲಿ, ಯಾವುದೇ ಖಾಸಗಿ ವಲಯದಲ್ಲಿ I C S C, C B S C ಎಲ್ಲ ಪಠ್ಯ ಏನು ಇಟ್ ಇಟ್ಟಿದ್ರೋ ಅವೆಲ್ಲವುಗಳಲ್ಲಿಯೂ ಕೂಡ ತಮಿಳ್ ಒಂದು ಲ್ಯಾಂಗ್ವೇಜ್ ಆಗಿ ಕಡ್ಡಾಯವಾಗಿತ್ತು, ಫಸ್ಟ್ ಲ್ಯಾಂಗ್ವೇಜ್ ಆಗಿ. ಇತ್ತೀಚೆಗೆ ಸ್ವಲ್ಪ ಮಾರ್ಪಾಡಾಗಿರಬೇಕು, ಸೆಕೆಂಡ್ ಲ್ಯಾಂಗ್ವೇಜ್ ಆಗಿಯೂ ಕೂಡ ಅದಕ್ಕೆ ಆಯ್ಕೆಗೆ ಅವಕಾಶ ಇರ್ಬೋದು ಅಂತ ಕಾಣಿಸುತ್ತೆ. ಆದರೆ ತಮಿಳ್ ಬಿಟ್ಟು ಬೇರೆ ಭಾಷೆಯನ್ನು ಕಲಿಯೋದಕ್ಕೆ ಅಲ್ಲಿ ಅವಕಾಶ ಇಲ್ಲ. ಎರಡೇ ಭಾಷೆ ಇರೋದ್ರಿಂದಾಗಿ ಒಂದು ತಮಿಳ್ ಆರಿಸ್ಕೊಳ್ತಾರೆ, ಇಲ್ಲ ಇಂಗ್ಲೀಷ್ ಆರಿಸ್ಕೊಳ್ತಾರೆ ಅಲ್ಲಿ. ಇದು ನಮ್ಮ ರಾಜ್ಯದಲ್ಲಿಯೂ ಕೂಡ, ಎಲ್ಲ ರಾಜ್ಯಗಳಲ್ಲಿಯೂ ಕೂಡ ಇದು ಬರಬೇಕಾಗಿರ್ತಕ್ಕಂಥ ಅಗತ್ಯವಿದೆ ಅನಿಸುತ್ತೆ. ತ್ರಿಭಾಷಾ ಸೂತ್ರವೇ ಆವತ್ತು ಕುವೆಂಪು ಹೇಳಿದರು, ತ್ರಿಭಾಷಾ ಸೂತ್ರವೋ ತ್ರಿಶೂಲವೋ ಅಂತ. ಇವತ್ತು ತ್ರಿಶೂಲವೇ ನಮ್ಮ ನಮ್ಮ ಶಿಕ್ಷಣ ವ್ಯವಸ್ಥೆಯೊಳಗೆ ನಮ್ಮ ಮಕ್ಕಳಿಗಾಗಿರುವಂಥದ್ದು. ಇದು ತಪ್ಪಬೇಕು ಅಂದರೆ ನಮಗೆ ಭಾಷೆಯಾಗಿ ಕನ್ನಡವನ್ನು ಕಡ್ಡಾಯವಾಗಿ ಕಲಿಸಬೇಕು, ಬರೀ ಸರ್ಕಾರಿ ಶಾಲೆಗಳಲ್ಲ. ಯಾಕೆಂದರೆ ನಮ್ಮ ಖಾಸಗಿ ಶಿಕ್ಷಣ ಸಂಸ್ಥೆ ನಮ್ಮ ಸರ್ಕಾರದ ನಿಯಂತ್ರಣಕ್ಕೆ ಸಿಕ್ಕಿಯೇ ಇಲ್ಲ. ಸುಮ್ಮನೆ ಇದ್ದಾವೆ, ಎಲ್ಲ ಸವಲತ್ತುಗಳನ್ನು ಪಡ್ಕೊಳ್ತವೆ. ಯಾವ ಶಿಕ್ಷಣಾಧಿಕಾರಿಯೂ ಕೂಡ ಆ ಶಿಕ್ಷಣ ಸಂಸ್ಥೆಯ ಒಳಕ್ಕೆ ಪ್ರವೇಶಿಸುವಂಥ ಅವಕಾಶಗಳಿಲ್ಲ. ಅಷ್ಟರ ಮಟ್ಟಿಗೆ ಮಾಡ್ಕೊಂಡಿದ್ದಾರೆ. ಬಂದರೂ ಕೂಡ ಹಾಗೆ ಎರಡು ರೀತಿಯಲ್ಲಿ, ಒಂದು ರೀತಿ ಅಕ್ರಮ, ಇನ್ನೊಂದು ರೀತಿ ಆಮಿಷ, ಈ ರೀತಿಯೊಳಗೆ ಅವರನ್ನು ನಿವಾರಿಸಿಬಿಡ್ತಾರೆ ಅಲ್ಲಿ. ಆದ್ರಿಂದ ಖಾಸಗಿ ಶಿಕ್ಷಣ ವಲಯದಲ್ಲಿ ಇದನ್ನು ಕಡ್ಡಾಯಗೊಳಿಸದೆ ಹೋದರೆ ನಾವು ಎಲ್ಲ ತೌಡು ಕುಟ್ಟಿದ್ದಾಗಿಬಿಡುತ್ತೆ ಅಂತ ಅನಿಸುತ್ತೆ. ಯಾಕೆಂದರೆ ಇವತ್ತು ಕಡ್ ಕನ್ನಡ ಕಡ್ಡಾಯವಾಗಿ ಕಳೆದು ಹೋಗಿರೋದು ಎಲ್ಲಿ ಅಂದರೆ ನಮ್ಮ ಖಾಸಗಿ ಶಿಕ್ಷಣ ವಲಯದಲ್ಲಿ ಕಳೆದು ಹೋಗಿದೆ. ನಮ್ಮ ಎಷ್ಟು ಜನ ಶಾಸಕರು ಖಾಸಗಿ ಶಿಕ್ಷಣ ನಡೆಸ್ತಾ ಇದ್ದಾರೆ, ಯಾಕೆ ಅವರು ಕಡ್ಡ ಕಡ್ಡಾಯವಾಗಿ ಕನ್ನಡವನ್ನು ಕಲಿಸ್ತಾ ಇಲ್ಲ? ಈ ಪ್ರಶ್ನೆಗಳನ್ನೆಲ್ಲ ಹಾಕೊಂಡಾಗ ಗೊತ್ತಾಗುತ್ತೆ ನಮಗೆ. ಮಠಗಳು ಒಂದು ಕಾಲದಲ್ಲಿ ಮಠಗಳು ಜ್ಞಾನ ದಾಸೋಹಕ್ಕೆ, ಅಕ್ಷರ ದಾಸೋಹಕ್ಕೆ ಹೆಸರಾಗಿದ್ದವು. ಇವತ್ತು ವ್ಯವಹಾರ ಕೇಂದ್ರಗಳಾಗಿದ್ದಾವೆ, ವ್ಯಾಪಾರ ಕೇಂದ್ರಗಳಾಗಿದ್ದಾವೆ. ಆ ದೃಷ್ಟಿಯಿಂದ ಇಂಥ ವ್ಯಾಪಾರಿ ವ್ಯವಸ್ಥೆ ಏನಾರ ಹಾಳಾಗೋಗ್ಲಿ, ಭಾಷೆಯ ಉಳಿಕೆಯ ದೃಷ್ಟಿಯಿಂದ, ಕನ್ನಡದ ಬದುಕಿನ ಉಳಿಕೆಯ ದೃಷ್ಟಿಯಿಂದ ಇವತ್ತು ಸರ್ಕಾರ ಭಾಷೆಯ ಒಂದು ಕಾರಣದಲ್ಲಿ ಒಂದು ನಿಯಂತ್ರಣವನ್ನು ಇಟ್ಕೊಳ್ಬೇಕು. ಎಲ್ಲ ಖಾಸಗಿ ವಲಯದಲ್ಲಿ ನಿಯಂತ್ರಣ ಇಟ್ಕೊಂಡಾಗ ಮಾತ್ರ ಅನುಷ್ಠಾನಕ್ಕೆ ತರೋದಕ್ಕೆ ಸಾಧ್ಯವಾಗುತ್ತೆ. ಕೇವಲ ಈಗಿರುವ ಮಾನಿಟರಿಂಗ್ ಸಿಸ್ಟಮ್ ಏನಿದೆಯಲ್ಲ, E O, B E O, ಇವ್ರುಗಳು ನಿಷ್ಪ್ರಯೋಜಕವಾದಂಥ ವ್ಯವಸ್ಥೆ ಅಂತ ನನಗೆ ಅನಿಸಿರುವಂಥದ್ದು. ಅದಕ್ಕಾಗಿ ಏನು ಮಾಡಬೇಕು ಅಂತಂದರೆ ಒಂದು ಮಾನಿಟರಿಂಗ್ ಸಿಸ್ಟಮ್ನೇನೆ ಪ್ರತ್ಯೇಕವಾದ್ದನ್ನು ಮಾಡಬೇಕು. ಕನ್ನಡ ಅನುಷ್ಠಾನಕ್ಕಾಗಿ ಒಂದು ಮಾನಿಟರಿಂಗ್ ಸಿಸ್ಟಮ್ ಮಾಡಬೇಕು. ಕನ್ನಡ ಕಾವಲು ಸಮಿತಿ ಹೇಗೆ ಮಾಡಿದ್ರೋ ಹಾಗೆ ಬೇಕಾಗಿದ್ರೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ನೇತೃತ್ವದಲ್ಲಿಯೇ ಅದು ನಡ್ಕೊಂಡು ಹೋಗಲಿ ಅಲ್ಲಿ. ಯಾಕೆಂದರೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಪ್ರಾರಂಭವಾಗಿದ್ದೇ ಶಿಕ್ಷಣದಲ್ಲಿ ಕನ್ನಡವನ್ನು ಉಳಿಸುವುದಕ್ಕೆ, ಆಡಳಿತದಲ್ಲಿ ಕನ್ನಡವನ್ನು ಉಳಿಸುವುದಕ್ಕೆ. ಅದು ಅದಾಗಬೇಕು. ಇವತ್ತು ಅದಾಗ್ತಾ ಇಲ್ಲ ಅಂತ ನನಗೆ ಬಹಳ ವ್ಯಥೆಯಿಂದ ಹೇಳಬೇಕಾಗಿರುವಂಥದ್ದು. ಜೊತೆಗೆ ಇನ್ನೊಂದೇನು ಅಂತಂದರೆ, ಬರೀ ಭಾಷೆಯನ್ನು ಕಲಿಸೋದಷ್ಟೇ ಅಲ್ಲ, ಏಕಪಠ್ಯವನ್ನು ಎಲ್ಲ ಕಡೆಗೂ ಕೂಡ ಅನುಷ್ಠಾನಕ್ಕೆ ತರಬೇಕು. ಒಂದರಿಂದ ಏಳೋ ಒಂದರಿಂದ ಹತ್ತೋ ಯಾವ ಸರ್ಕಾರಿ ನಿಯಮಿತ ಪಠ್ಯಗಳಿರ್ತಾವೋ ಖಾಸಗಿ ವಲಯದವರು ಕೂಡ ಅದೇ ಪಠ್ಯಗಳನ್ನು ಬೋಧಿಸಬೇಕು. ಆಗ ಮಾತ್ರ ನಮ್ಮ ಕನ್ನಡ ಸಂಸ್ಕೃತಿ, ಕನ್ನಡ ಪರಂಪರೆ ನಾವು ನಮ್ಮ ಮಕ್ಕಳಿಗೆ ಮುಟ್ಟಿಸೋದಕ್ಕೆ ಸಾಧ್ಯವಾಗುತ್ತೆ. ಕನ್ನಡದ ಹೆಸರು ಹೇಳ್ಕೊಂಡು ಬೇರೆ ಬೇರೆ ಇದನ್ನೆಲ್ಲ ಮಾಡ್ತಾರೆ, ಬೇರೆ ಬೇರೆ ಇದನ್ನು ಬಿತ್ತೋದಕ್ಕೆ ಹೋಗ್ತಾರೆ. ಆ ದೃಷ್ಟಿಯಿಂದ ಪಠ್ಯಗಳ ದೃಷ್ಟಿಗೂ ಕೂಡ ಖಾಸಗಿ ವಲಯ ನಮ್ಮ ನಿಯಂತ್ರಣಕ್ಕೆ ಬರಬೇಕು, ಸರ್ಕಾರದ ನಿಯಂತ್ರಣಕ್ಕೆ ಬರಬೇಕಾಗಿರ್ತಕ್ಕಂಥದ್ದು ಅನ್ನೋದು. ಈ ಎಲ್ಲ ದೃಷ್ಟಿಗಳನ್ನಿಟ್ಕೊಂಡು ಯೋಚನೆ ಮಾಡಿದಾಗ ನಾವು ಮಾಧ್ಯಮದ ಬಗ್ಗೆ ಮಾತನಾಡೋದು ಬೇಡ ಈಗ ನನಗನ್ಸೋದು. ಯಾಕೆ ಅಂತಂದರೆ ಅಷ್ಟು ಸುಲಭದಲ್ಲಿ ಬದಲಾವಣೆ ತರಕ್ಕೆ ಸಾಧ್ಯವಿಲ್ಲ. ಅದು ಕಾಲಾಂತರದಲ್ಲಿ ಬೇಕಾಗಿದ್ರೆ ಆಗಲಿ.
ಮಾಧ್ಯಮಕ್ಕಿಂತ ಒಂದು ಭಾಷೆಯಾಗಿ ಕನ್ನಡವನ್ನು ಉಳಿಸೋದಿದೆಯಲ್ಲ, ಅದು ದೊಡ್ಡ ಜವಾಬ್ದಾರಿ. ಅದು ಸುಲಭದಲ್ಲಿಯೂ ಕೂಡ ಆಗಬಹುದಾದದ್ದು, ಅದು ಸರ್ಕಾರ ಮಾಡಬಹುದಾದ್ದು. ಕೇಂದ್ರ ಸರ್ಕಾರದ ಹಂಗಿಲ್ಲದ ರೀತಿಯೊಳಗೆ ಶಿಕ್ಷಣ ವ್ಯವಸ್ಥೆಯೊಳಗೆ ಇದನ್ನು ಜಾರಿಗೆ ತರುವ ಅವಕಾಶ ಇದೆ. ನಾವು ನಮ್ಮ ಸರ್ಕಾರಿ ಶಾಲೆಗಳ ಸಬಲೀಕರಣ ವರದಿಯೊಳಗೆ ಇದನ್ನು ಕೊಟ್ಟಿದ್ದೇವೆ. ಅಲ್ಲಿ ಜೊತೆಗೆ ಸರೋಜಿನಿ ಮಹಿಷಿ ವರದಿಯ ಒಳಗೂ ಕೂಡ ಇದನ್ನು ಪ್ರಸ್ತಾಪಿಸಿದ್ದೇವೆ, ಕೇಂದ್ರದ ಹಂಗಿಲ್ಲದ ರೀತಿಯೊಳಗೆ ರಾಜ್ಯ ಸರ್ಕಾರ ಮಾಡಬಹುದಾದ್ದು ಅಂತ. ಈಗಲೂ ಕೂಡ ಇಲ್ಲಿರುವ ಎಲ್ಲ ತಜ್ಞರು ಕೂಡ ಸರ್ಕಾರಕ್ಕೆ ಒತ್ತಡ ಹಾಕೋದ್ರ ಮುಖ್ಯವಾಗಿ ಒಂದನೇ ತಾರೀಕೇನೆ ಇದನ್ನು ಘೋಷಿಸಬಹುದು ಮುಖ್ಯಮಂತ್ರಿಗಳು, ಆ ಥರದಲ್ಲಿ ಮಾಡಬಹುದು ಅಂತ ನಾನೀಗ ಅನ್ನಿಸ್ತಕ್ಕಂಥದ್ದು.
ಸರ್, ಒಂದು ನೀವು ಹೇಳಿದ್ರಲ್ಲ ಸರ್, ಎಲ್ಲ ಕನ್ನಡದ ಹಿತಾಸಕ್ತಿಗಳ ವಿಚಾರ ಬಂದಾಗ ನಮ್ಗೆ ಅಡ್ಡಗಾಲಾಗ್ತಿರೋದೇ ಖಾಸಗಿ ಲಾಭ, ಖಾಸಗಿ ಶಿಕ್ಷಣ ಲಾಭಿ. ಆದರೆ ನಾವು ಅವ್ರನ್ನ ಯಾವ ಥರದಲ್ಲೂ ಕೌಂಟರ್ ಮಾಡ್ತಿಲ್ಲ. ನಮ್ಮ ಖಾಸಗಿ ಶಿಕ್ಷಣ ಲಾಭಿಯೇ ಕನ್ನಡಕ್ಕೆ ಕುತ್ತು. ಹಾಗಿರುವಾಗ ನಾವು ಯಾಕೆ ಖಾಸಗಿಯಿಂದ ಶಿಕ್ಷಣವನ್ನು ಹೊರಗೆ ತರುವಂತ ಪ್ರಯತ್ನಗಳನ್ನ ಆರಂಭಿಸಬಾರ್ದು?
ಹಾ
ಸರ್ಕಾರೀಕರಣಕ್ಕೆ ದನಿ, ಕೊನೆ ಪಕ್ಷ ದನಿ ಯಾಕೆ ಎತ್ತಬಾರ್ದು?
ಹಾ.
ಅವರಿಗೆ ಫ್ರೀ ರನ್ ಆಗಿದೆ. ನಮಗೆ ಪ್ರತಿ ಪ್ರತಿ ಹೆಜ್ಜೆಗೂ ಅವ್ರು ಅಡ್ಡ ಬರ್ತಾರೆ, ಅವ್ರಿಗೆ ಫ್ರೀ ರನ್ ಆಗಿದೆ.
Nineteen G.
ಯಾಕೆ ಈ ಈಗ ನಮ್ಗೆ ಒಬ್ಬ ವಿರೋಧಿ ಇದ್ದಾನೆ, ಅವನ ನಮ್ಗೆ ಎಷ್ಟು ಬೇಕಾದ್ರೂ ಹೊಡಿತಿದ್ದಾನೆ, ನಾವು ಮಾತ್ರ ಹೊಡಿಬೇಡ ಹೊಡಿಬೇಡ ಅನ್ಕೊಂಡು ಹೋಗ್ತಿದೀವಿ ಅನ್ನೋದು ಬಿಟ್ರೆ ನಾವು ಯಾಕೆ ಅವನಿಗೆ ನಾವು ಕೂಡ ರಣತಂತ್ರಗಳು ರೂಪಿಸಬಾರ್ದು?
ಅಲ್ಲ, ನಮ್ಮದು ಬಹಳ ಬಹಳ ಕವಿರಾಜ್ ಪೂರ್ಣ ಸಹ ಸಹಮತ ಇದೆ, ಆದರೆ ಅದು ಕಷ್ಟ ಸಾಧ್ಯ.
ಶಿಕ್ಷಣ ಖಾಸಗೀಕರಣ ಅಂತ ಬರ್ಬೇಕು ಸರ್. ಹಾ ಅಲ್ಲ, ಶುರು ಮಾಡೋಣ ಸರ್, ಒಂದು ಬೈ ಯಾವ ಇದಾ
ಅದು ಎರಡನೇ ಸ್ಟೆಪ್. ನನಗೆ ಈಗ ಯಾವ ನಿಯಂತ್ರಣವೂ ಇಲ್ಲದ ರೀತಿಯೊಳಗೆ ನಡೀತಾ ಇರೋದಕ್ಕೆ ಒಂದು ನಿಯಂತ್ರಣ ಹಾಕಿ, ಆ ನಿಯಂತ್ರಣ ನಿಮ್ಮ ಕೈಲಿ ಸಾಧ್ಯವಾಗುವಂಥದ್ದು ಭಾಷೆಗೆ ಸಂಬಂಧಪಟ್ಟಂತೆ.
ಇದು ಲೋ ಹ್ಯಾಂಗಿಂಗ್ ಫ್ರೂಟ್ ಅದು.
ಯಾಕೆಂದರೆ ನಮ್ಮ ಎಲ್ಲ ಮೂಲ ಸೌಕರ್ಯಗಳನ್ನು ಬಳಸ್ಕೊಂಡಾಗ ನೀವು ಏನು ಉತ್ತರದಾಯಿತ್ವ ನಮಗೆ ಈ ಪ್ರಶ್ನೆ ಹಾಕ್ಕೊಂಡಂತೆ ಈ ಕರ್ನಾಟಕದೊಳಗೆ ಕನ್ನಡವೇ ಕಡ್ಡಾಯ, ಅದನ್ನು ಜಾರಿಗೆ ತರಲಿ. ಇದಕ್ಕೆ ಒಕ್ಕೂಟ ವ್ಯವಸ್ಥೆಯೊಳಗೆ ವಿರೋಧ ಇಲ್ಲ. ಇದನ್ನ ಎಲ್ಲ ರಾಜ್ಯಗಳು ಅನುಸರಿಸ್ತವೆ. ತಮಿಳ್ನಾಡಿನವ್ರು ಮಾಡಿದಾಗ ನಾವೇನು ಮಾಡಿದ್ವು, ಏ ಭಾಷಾ ದುರಭಿಮಾನ ಅವರದ್ದು ಅಂತಂದು ಆಡ್ಕೊಂಡು ಕೂತ್ಕೊಂಡ್ರೆ ಹೊರತು ಅವರ ಇಚ್ಛಾಶಕ್ತಿಯನ್ನು ಗೌರವಿಸಲಿಲ್ಲ ನಾವು, ಎಸ್ಪೆಷಲಿ ಕನ್ನಡಿಗರು. ತಮಿಳರ ಇಚ್ಛಾ ಭಾಷಾ ಇಚ್ಛಾಶಕ್ತಿ ಇದೆಯಲ್ಲ, ಅದನ್ನು ಅಗೌರವಿಸಿ ಮಾತನಾಡಿದ್ವು ನಾವು. ನಾವು ನಮ್ಮ ದುರಂತ ಇದು.
ಅಲ್ಲ, ಒಂದು ಬಹಳ ಸರಳವಾದ ರಣತಂತ್ರ, ಕತ್ತಲೆಯನ್ನು ಹೋಗ್ಲಾಡಿಸ್ಬೇಕಾದ್ರೆ ದೀಪ ಹಚ್ಚಬೇಕು. ನಮ್ಮ ಸಾರ್ವಜನಿಕ ಶಾಲೆಗಳು ಗಟ್ಟಿ ಆಗ್ತಾ ಹೋದ್ರೆ ಖಾಸಗೀಕರಣ ತಾನಾಗ್ ತಾನೇ ಒಂದು ಹಿಂದೆ ಸರಿಯೋ ಸಾಧ್ಯತೆ ಇದೆ. ಆದ್ರೆ ನಮ್ಮ ನೀತಿಗಳು ಹೆಂಗಿದಾವೆ ಅಂದ್ರೆ, ನಾವಲ್ಲಿ ಸರ್ಕಾರಿ ಶಾಲೆ ಇರುತ್ತೆ, ಅದನ್ನ ಗಟ್ಟಿ ಮಾಡೋ ಬದಲು ಅದ್ರ ಪಕ್ಕದಲ್ಲಿ ಹತ್ತು ಖಾಸಗಿ ಶಾಲೆಗಳನ್ನ ತೆರೆಯೋದಕ್ಕೆ ಅವಮ ಏನಾಗುತ್ತೆ?
ತೆಗೆದಕ್ಕೂ ಅವಕಾಶ.
ಸೊ ಸರ್ಕಾರ ಏನು ಮಾಡ್ಬೇಕಾಗಿಲ್ಲ. ಅಟ್ಲೀಸ್ಟ್ ಇನ್ ಮುಂದಿನ ಐದು ವರ್ಷಗಳಲ್ಲಿ ನಾವು ಯಾವುದೇ ಕಾರಣದಿಂದ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.